ನಮಸ್ಕಾರ.
ನಮಸ್ತೆ, ಪ್ರಸಾದ್ ರಾಮ ಹೆಗಡೆ, ಯಲ್ಲಾಪುರ ತಾಲೂಕು, ಕಾನಕೊಡ್ಲು, ಉತ್ತರ ಕನ್ನಡ ಜಿಲ್ಲೆ, ಕರ್ನಾಟಕ ರಾಜ್ಯ.
ತಮ್ ಹ್ಞೂ
ನಾನು ಕಸ್ಟೋಡಿಯನ್ ಫಾರ್ಮರ್ ಅಂತ ಗುರುತಿಸ್ಕೊಂಡಿರೋದು. ನನ್ನ ಕ್ಷೇತ್ರದಲ್ಲಿ ಬೇರೆ ಬೇರೆ ಜಾತಿಯ ಕಾಡು ಹಣ್ಣುಗಳು, ವಿದೇಶದ ಹಣ್ಣುಗಳು, pickle mango, mango, medicine plant, pepper ಎಲ್ಲ ಸೇರಿ ಹದಿನೆಂಟುನೂರು ವೆರೈಟಿಗಳನ್ನು ಸಂಗ್ರಹ ಮಾಡಿದ್ದೇನೆ. ಅದರಲ್ಲಿ ನೂರ ಮೂವತ್ತು ಜಾತಿಯ ಬನಾನವನ್ನು ಸಂಗ್ರಹ ಮಾಡಿದ್ದೇನೆ. ಅದರಲ್ಲಿ ನಮ್ಮ ಇಂಡಿಯಾದ ತಳಿಗಳು ಎಂಬತ್ತು, ವಿದೇಶಿ ತಳಿಗಳು ಐವತ್ತು ಕೂಡಗಳಿದೆ. ಇದು ನಮ್ಮ ಲೋಕಲ್ ಆಗಿ ಉಪಯೋಗಿಸುವಂತಹ ಶಾನ್ ಬಾಳೆ. ಇದನ್ನು ನಾವು ಚಿಪ್ಸ್ ಮಾಡ್ಬೋದು, ಮೌಲ್ಯವರ್ಧನೆ ಮಾಡ್ಬೋದು, ಬಕಾಹೋ ಪೌಡರ್ ಸಹ ಮಾಡ್ಬೋದು, ಅಥವಾ ಸಂಬಾರು ಪಲ್ಯ ಕೂಡ ಮಾಡ್ಬೋದು. ಇದು ಕಸ್ತೂರಿ ಬಾಳೆ ಅಂತ. ಇದು ಕಾಯಿಗಳು ಸ ತೆಳುವಾಗಿ ಇರುತ್ತೆ, ಕೊನೆ ತುಂಬ ಒತ್ತಿಗಿರುತ್ತೆ, ನೋಡಲಿಕ್ಕೆ ಚಂದ, ಹಣ್ಣು ತುಂಬ ಟೇಸ್ಟ್ ಇರುತ್ತೆ. ಇದನ್ನು
ಏನೋ ಒಂದು ಏನು ಸುಗಂಧ ಆ ಥರ ಏನಾದ್ರು ಇರುತ್ತಾ ಅಥವಾ?
ಇದು ಪ್ರತಿಯೊಂದು ಹಣ್ಣುಗಳಿಗೂ ಅದರದ್ದೇ ಆದ ಫ್ಲೇವರ್ ಸ್ವಲ್ಪ ಚೇಂಜ್ ಇರುತ್ತೆ.
ಸರಿ.
ಇದು ನೇಂದ್ರ, ನೇಂದ್ರದಲ್ಲಿ ಸಾದಾ ನೇಂದ್ರ, ಅದರಲ್ಲಿ ಕ್ವಿಂಟಲ್ ನೇಂದ್ರ ಬರುತ್ತೆ, ಮತ್ತೊಂದು ಕಲರ್ ಬರುವಂಥ ನೇಂದ್ರಗಳು ಬರುತ್ತೆ. ಇದು ಸಾದಾ ನೇಂದ್ರ. ಇದು ಇದು ಬ್ಲೂ ಜಾವ. ಇದೆಲ್ಲ ಎಳೆ ಬಂಚುಗಳು. ಇದು ಕಾಯಿ ಸ್ವಲ್ಪ ದೊಡ್ಡಾಗತ್ತೆ. ಈಗ ಹೆಚ್ಚಾಗಿ ಬನಾನಾ ಅಂತ ಸರ್ಚ್ ಹೊಡೆದ್ರೆ ಬರೋದು ಬ್ಲೂ ಜಾವ. ಅದರಲ್ಲಿ ಮೂರು ಜಾತಿ ಬ್ಲೂ ಜಾವ ಬರುತ್ತೆ. ಇದು ಸ್ವಲ್ಪ ಚಿಕ್ಕ ಗಾತ್ರದ್ದು. ಈ ಬ್ಲೂ ಜಾವ ಒಳಗೆ ನೀಲಿ ಅಂತ ಗೂಗಲಲ್ಲಿ ತಪ್ಪು ಅಪ್ಲೋಡ್ ಆಗಿದೆ ಅನ್ಸತ್ತೆ, ಅದು ನೀಲಿ ಬರಲ್ಲ. ಇದು ಕರ್ಪೂರವಲ್ಲಿ ಅಂತ ಒಂದು ತಳಿ. ಇದು ಕೆಲವು ಕಾಯಿಗಳು ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಕೆಲವು ಬಲ್ತಿರುತ್ತೆ. ಬಾಳೆ ಮರದ ಗಾತ್ರ ಸ್ವಲ್ಪ ಚಿಕ್ಕದು, ತುಂಬ ಟೇಸ್ಟ್ ಇರುವಂಥದ್ದು. ಇದು ಚಂದ್ರಬಾಳೆ, ಕೆಂಪು ಚಂದ್ರಬಾಳೆ ಅಂತ. ಇದು ಹಣ್ಣು ತುಂಬ ಸ್ವೀಟು. ಇದರಲ್ಲಿ ಮತ್ತೆ ಬೂದು ಚಂದ್ರಬಾಳೆ ಈ ಥರ ತಳಿಗಳು ಬರುತ್ತೆ. ಇದು ಮರದ ಗಾತ್ರ ಎತ್ತರ. ಇದನ್ನು ವಿಶೇಷವಾಗಿ ಈಗ ಮೂಲವ್ಯಾಧಿ ಇದ್ದಂಥವರು ಈ ಹಣ್ಣನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದು ಹೂಬಾಳೆ ಅಂತ. ಇದು ಎಲ್ಲ ಎಳೆ ಎಳೆ ಬಂಚುಗಳು. ಇದು ಒಂದು ಮೀಟ್ರ್ ಉದ್ದ ಕೊನೆ ಆಗುತ್ತೆ. ಲಾಸ್ಟ್ ಎಂಟು ತನಕನೂ ಕಾಯಿ ಆಗ್ತಾ ಬರುತ್ತೆ. ಇದಕ್ಕೆ ಈ ಥರ ತುದಿಯಲ್ಲಿ ಮೂತಿ ಇರಲ್ಲ. ಇದನ್ನ ನಾವು ಚಂಗದಳಿ ಅಂತ ಕರಿತೇವೆ. ಇದು ಎಳೆ ಕಾಯಿಗಳು. ಇದು ಹಣ್ಣು ತುಂಬ ಟೇಸ್ಟು. ಇದು ಉದ್ದುದ್ದ ಗಾತ್ರದ ಹಣ್ಣು ಬರುತ್ತೆ, ಕಲರ್ ಬರುತ್ತೆ, ಮರದ ಗಾತ್ರ ಚಿಕ್ಕದು. ಇದು ಒಂದು ವಿದೇಶದ ಶೋ ಪ್ಲ್ಯಾಂಟು. ಇದು ಹಾಂ, ಆದರೆ ಇದು ಹಣ್ಣು ತಿನ್ನಬಹುದು.
ವರ್ಷ
ಇದು ಇದರ ಮೂರು ಪಟ್ಟು ದೊಡ್ಡ ಆಗುತ್ತೆ, ಒಳಗೆ ಬೀಜ ಇರುತ್ತೆ, ಸ್ವಲ್ಪ ಪಲ್ಪ್ ಇರುತ್ತೆ. ಇದು ಎಂಗಾಂಬಿ ಅಂತ. ಇದು ನೋಡಿ ಕಲರಿಗೆ ಒಂದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಸಾಮಾನ್ಯವಾಗಿ ಇಪ್ಪತ್ತು ಕೆ ಜಿಯಿಂದ ನಲವತ್ತು ಕೆ ಜಿ ತೂಕವನ್ನು ತೂಗುವಂಥದ್ದು. ಇದು ಮರದ ಗಾತ್ರ ದೊಡ್ಡ. ಇದು ಮೌಲ್ಯವರ್ಧನೆಯಾಗಿ ಚಿಪ್ಸ್ ಮಾಡ್ಬೋದು ಅಥವಾ ಹಣ್ಣನ್ನು ಕೂಡ ತಿನ್ಬೋದು. ಇದು ಸಕ್ಕರೆ ಬಾಳೆ ಅಂತ. ಇದು ಇದರ ವೈಶಿಷ್ಟ್ಯ ಅಂದರೆ ಮರದ ಗಾತ್ರ ದೊಡ್ಡ, ಇದು ಸಿಪ್ಪೆ ಬ್ಲ್ಯಾಕ್ ಆಗತ್ತೆ. ಸಿಪ್ಪೆ ಬ್ಲ್ಯಾಕ್ ಆದರೂ ಸಹಿತ ಒಳಗೆ ಹಣ್ಣು ಹಾಳಾಗಲ್ಲ, ಸಕ್ಕರೆ ಥರ ಸ್ವೀಟು. ಇದು ಮದ್ರಾಸ್ ಬಾಳೆ ಅಂತ. ಇದು ಹಣ್ಣು ಹುಳಿ ಸಿಹಿ ಬರುತ್ತೆ. ಇದು ಹೆಚ್ಚಾಗಿ ಮಾರ್ಕೆಟಲ್ಲಿ ಅತ್ಯಂತ ಕಡಿಮೆ ರೇಟಿಗೆ ಓಡುವುದೇ ಇದು. ಇದು ಸಾಮಾನ್ಯ ಟೆಂಪಲ್ಗಳಲ್ಲಿ ಪೂಜೆಗೋಸ್ಕರ ಈ ಹಣ್ಣನ್ನು ಜಾಸ್ತಿ ಉಪಯೋಗಿಸ್ತಾರೆ.
ಹೆಸರೇನಂದರೆ ಮದ್ರಾಸ್ ಬಾಳೆ.
ಮದ್ರಾಸ್ ಬಾಳೆ.
ಹ್ಞೂ
ಇದು ವಾಟ್ ಬಾಳೆ. ಇದು ವಿಶೇಷವಾಗಿ ಸಾಗರ ಕಡೆ ಇರುವಂತಹ ಒಂದು ತಳಿ. ಇದು ಕೂಡ ಸಿಪ್ಪೆ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಬೇಕು, ಆವಾಗ ಹಣ್ಣು ಟೇಸ್ಟ್ ಬರುವಂತಹ ತಳಿಗಳು.
ಇಲ್ಲಿ ಮೇಲ್ಗಡೆ ಕಾಣೋದು ಇದು ಸಾವಿರ ಕದಳಿ ಅಥವಾ ಸಹಸ್ರ ಬಾಳೆ. ಇದು ಮೇಲ್ಗಡೆ ನಾಲ್ಕು ಬಂಚು ಕಾಯಿ ಬಲಿಯಲ್ಲ, ಮಧ್ಯ ಒಂದು ಮೀಟ್ರ್ ಬ ಬಲಿಯುತ್ತೆ, ಆನಂತರ ಹೀಗಿರುತ್ತೆ. ಇದು ಹಣ್ಣು ಸಾಮಾನ್ಯ ಟೇಸ್ಟು. ಇದು ವಿಶೇಷವಾಗಿ ಮದುವೆ ಅಥವಾ ಫಂಕ್ಷನ್ಗಳಲ್ಲಿ ಬಾಗಲ ಆ ಕಡೆ ಈ ಕಡೆ ತೋರಣಕ್ಕಾಗಿ ಉಪಯೋಗಿಸುವಂಥದ್ದು. ಇದು ನನ್ನ ಹತ್ರ ಇರುವ ಒಂದು ಬಾಳೆಯಲ್ಲಿ ವೆರಿಗೇಟೆಡ್ ಬಾಳೆ. ಇದು ಅತ್ಯಂತ ಅಪರೂಪದ ಬಾಳೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ದೇಶದಲ್ಲಿ ಒಂದು ಆರೆಂಟು ತ ಗಿಡಗಳಿದೆ ಅಂದರೂ ಆಶ್ಚರ್ಯ ಇಲ್ಲ. ಇದು ಅತಿ ಹೆಚ್ಚು ರೇಟಿನಲ್ಲಿ ನಾನು ಮಾರಾಟ ಮಾಡುವ ಒಂದು ತಳಿ. ಇದು ಸಾಮಾನ್ಯ ಇಲ್ಲಿ ನಾನು ಹದಿನೈದು ಸಾವಿರಕ್ಕೆ ಒಂದು ಗಿಡವನ್ನು ಮಾರ್ತೇನೆ.
ಏನಕ್ಕೆ ಏನು ಅಷ್ಟೊಂದು ವಿಶೇಷ ಇದೆ ಅದು?
ಇದು ತಳಿಯೇ ಕಡಿಮೆ ಇದೆ, ದೇಶದಲ್ಲೇ ಒಂದು ನಾಲ್ಕೆಂಟು ಗಿಡಗಳಿರೋದ್ರಿಂದ ಅತಿ ಅಪರೂಪದ ತಳಿ.
ಹಣ್ಣು ಯಾವ ಥರ ಬಿಡುತ್ತದು?
ಹಣ್ಣು ಈ ಥರ ಬಿಡುತ್ತೆ, ಹೀಗೆ ವೆರಿಗೇಟೆಡ್ ಆಗುತ್ತೆ. ಹಣ್ಣಾದಮೇಲೆ ಗೋಲ್ಡನ್ ಕಲರ್ ಬಂದು ಈ ಥರ ಆಗಿ ಮೇಲ್ಗಡೆ ವೈಟ್ ಪಟ್ಟಿ ಬರುತ್ತೆ.
ಟೇಸ್ಟು
ತುಂಬ ಟೇಸ್ಟ್ ಇದೆ. ಏನು ಹಲ್ಲು ಸಹ ಇಲ್ಲದೆ ಹೋದವರು ಸಹಿತ ದಂತದಲ್ಲೇ ಪ್ರೆಸ್ ಮಾಡಿ ತಿನ್ಬೋದು. ಒಳಗೆ ಕಲರು ಚೇಂಜ್ ಬರುವಂಥದ್ದು.
ಅದು ನಮ್ಮ ದೇಶದ ವಿದೇಶಿ ತಳಿನ?
ವಿದೇಶದದು, ಥೈಲ್ಯಾಂಡಿಂದ.
ವಿದೇಶದ. Okay sir.
ಇದು ಥೈಲ್ಯಾಂಡಿಂದ ಒಂದು ಶಾನ್ ಬಾಳೆ. ನೋಡಲಿಕ್ಕೆ ಹಣ್ಣು ಬಾಳೆ ಕಂಡಂಗೆ ಕಾಣುತ್ತೆ, ಆದರೆ ಹಣ್ಣಲ್ಲ, ಪಲ್ಯ ಮಾಡ್ಬೋದು. ಇದೆಲ್ಲ ಎಳೆತಿದೆ, ಇನ್ನೂ ಬಲಿಬೇಕು ಕಾಯಿ. ಇದು ಜಿ ನೈನು. ಇದು ಕರಿಬಾಳೆ ಅಂತ ಕರೆಯುವಂಥದ್ದು. ನಮ್ಮ ಸಿರ್ಸಿ ಭಾಗದಲ್ಲಿ ಫೇಮಸ್ ಇರುವ ತಳಿ. ಅಲ್ಲಿ ಮಾರ್ಕೆಟಲ್ಲಿ ಹೆಚ್ಚಾಗಿ ಓಡುವುದು ಈ ತಳಿ. ಇದು ಕೆ ಜಿಗೆ ಹದಿನಾರರಿಂದ ನಲವತ್ನಾಲ್ಕು ಮೂವತ್ತು ಆ ಥರ ರೇಟಿಗೆ ಮಾರಾಟ ಆಗುತ್ತೆ. ಇದು ಉದಯಮ್ ಅಂತ, ಇದು ಕೂಡ ಸ್ವಲ್ಪ ಎಳೆಕಾಯಿನೇ ಇದೆ. ಇದು ಹೆಚ್ಚಾಗಿ ಕೇರಳದ ಕಡೆ ಜಾಸ್ತಿ ಮಾರಾಟ ಆಗುವಂಥ ತಳಿ. ಇದು ತುಂಬ ಸ್ವೀಟ್ ಇರುತ್ತೆ, ಮರದ ಗಾತ್ರ ಕೂಡ ದೊಡ್ಡದು. ಇದು ಪುಟ್ಟಬಾಳೆ, ಎಲ್ಲ ಕಡೆ ಇರುವಂಥದ್ದು ಪುಟ್ಟಬಾಳೆ. ಇದು ಕಾವೇರಿ ಬಾಳೆ, ಇದು ಕೂಡ ಒಂದು ಎಳೆ ಬಂಚು. ಇದು ನಾವು ನಾಟಿ ಮಾಡಿ ಹನ್ನೆರಡು ತಿಂಗಳಲ್ಲಿ ಗೊನೆ ಆಗುವಂಥದ್ದು. ಗಾಳಿಗೆ ಕಿತ್ತು ಬಿಡಲ್ಲ, ಸಸಿಗಳು ತುಂಬ ಬರುತ್ತೆ. ಆರರಿಂದ ಹನ್ನೆರಡು ಕೆ ಜಿ ತನಕ ಲಾಸ್ಟು. ಒಮ್ಮೆ ಈ ಹಣ್ಣು ತಿಂದವರು ಈ ಹಣ್ಣನ್ನೇ ಹುಡುಗ ಎಲ್ಲಿದೆ ಅಂತ ಕಾಯಿ ಕೊಡಿ ಅಥವಾ ಹಣ್ಣು ಕೊಡಿ ಹುಡುಕೊಂಡು ಬಂದು ತಗೊಂಡೋಗ್ತಾರೆ.
ಇದು ಗಾತ್ರದಲ್ಲಿ ಎಷ್ಟು ದೊಡ್ಡದಾಗುತ್ತೆ ಅದು?
ಇದು ಡಬ್ಬಲ್ ಸೈಜ್ ಮಾತ್ರ.
ಇಷ್ಟು. ಓಕೆ.
ಹಾಂ,
ಇದು ಎಲ್ಲಿಂದ ಆ್ಯಕ್ಚುಲಿ ಮೂಲತಃ ಇದು?
ಏನಂದರೆ ಇದು ನಮ್ಮ ದೇಶದ್ದಲ್ಲ, ಇದು ಅಲ್ಲ ಅಲ್ಲ, ಹಾಂ, ಹೆಸರಿಟ್ಟಿದ್ದಾರೆ ಅಷ್ಟೇ.
ಇದು ಮೂಲ ಯಾವ್ದು, ಎಲ್ಲಿದೆ? ನಮ್ಮ ದೇಶದ್ದಲ್ಲ, ಆದರೆ ಕಾವೇರಿ ಅಂತ ಹೆಸರಿದೆ ಅಷ್ಟೇ. ಓಕೆ.
ಇದು ಎರಡು ನನಗೆ ಪಕ್ಕಾ ನೇಮ್ ಗೊತ್ತಿಲ್ಲ, ಹೊಸಪದ ನನ್ನ ತೋಟದಲ್ಲಿ. ಇದು ಎರಡು ಥೈಲ್ಯಾಂಡಿಂದು. ಎಲ್ಲ ಎಳೆ ಕಾಯಿಗಳು, ಕಾಯಿಯ ಗಾತ್ರ ತುಂಬ ದೊಡ್ಡ, ಕಾಯಿಯ ಗಾತ್ರ ತುಂಬ ದೊಡ್ಡ ಇದೆ. ಇದು ಒಂದು ವೆರೈಟಿ, ಅದರಲ್ಲಿ ಇದು ಒಂದು ವೆರೈಟಿ. ಇದು ಸಣ್ಣ ರಸಬಾಳೆ. ಈ ಸಣ್ಣ ರಸಬಾಳೆ ಇದು ಎಳೆತಿದೆ ಇನ್ನು. ಇದು ಈ ರಸಬಾಳೆ ವೈಶಿಷ್ಟ್ಯ ಅಂದರೆ ಏನು ಕೇಳಿದ್ರೆ, ಕಾಯಿ ಬಲಿತ ಕಾಯಿಯನ್ನು ಕಟ್ ಮಾಡಬಾರ್ದು, ಮೀಡಿಯಂ ಬಲಿತ ಕಾಯಿಯನ್ನು ಕಟ್ ಮಾಡಬೇಕು. ಆವಾಗ ಹಣ್ಣು ಒಳಗೆ ಸ್ಮೂತಾಗಿ ಟೇಸ್ಟಾಗಿ ಬರುತ್ತೆ. ಇದರಲ್ಲಿ ನನ್ನ ಹತ್ರ ನಂಜನಗೂಡಿನ ರಸಬಾಳೆ ವೆರೈಟಿ ಇದೆ, ಈ ಸಣ್ಣ ರಸಬಾಳೆ. ಆನಂತರ ವಿದೇಶದ ಆರು ಅಡಿ ಉದ್ದ ಬರುವಂಥ ರಸಬಾಳೆ. ಈ ರಸಬಾಳೆ ಅಂದರೆ ಇಲ್ಲಿಂದ ಇಲ್ಲಿ ತನಕನೂ ಕಾಯಿ ಬೆಳೀತಿದೆ, ತುಂಬ ಟೇಸ್ಟ್ ಇರುವಂಥದ್ದು.
ಸೊ ಇಷ್ಟು ವೆರೈಟಿಲಿ ನಿಮಗೆ ನಿಮ್ಮ ಫೇವ್ರೇಟ್ ಯಾವುದು?
ನನಗೆ ಏಳೆಂಟು ವೆರೈಟಿ ಫೇವ್ರೇಟು. ನನಗೆ ಬಾಳೆಹಣ್ಣು ಎಲ್ಲದೂ ಫೇವ್ರೇಟ್, ನಂಗೆ ಟೇಸ್ಟು ನಾನು ಹವ್ಯಾಸಕ್ಕಾಗಿ ಮಾಡಿಕೊಂಡು ತಿನ್ನಿರೋದು. ಆದರೆ ಈ ವೆರಿಗೇಟೆಡ್ ಬಾಳೆ ತಿಂದ ಮೇಲೆ ಮತ್ತು ಯಾವ ಬಾಳೆನೂ ನಮಗೆ ಟೇಸ್ಟ್ ಆಗಲ್ಲ.
So variegated ಅಬಿ ಇದೆ ಈಗ ಈ ಗಿಡ ಅಲ್ಲ ಇದು?
ಹಾಂ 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 ಇದು ಗಿಡ ಇಲ್ಲಿದೆ.
ಇದು ಯಾತಕ್ಕೆ ಇದು ಅಂದರೆ ಇದನ್ನು ಕ್ಲೋರೋಫಿಲ್ ಇಲ್ಲದೆ ಬೆಳಲಿಕ್ಕಾಗಿದೆಯಾ ಅಲ್ಲ ಹಿಂಗೇನೆ ಬರೋದು ಅದು?
ಇದರ ಈ ಜಾತಿನೇ ಹೀಗೆ ಅದು. ಹಾಂ, ಇದರಲ್ಲಿ ಒಂದು ಹಾಫ್ ವೆರಿಗೇಟೆಡ್ ಬರುತ್ತೆ, ಅದು ಇಲ್ಲಿ ಹಸಿರು ಪಟ್ಟಿ ಬರುತ್ತೆ, ಎಲ್ಲ ಬಿಳೆ ಪಟ್ಟಿ ಬರುತ್ತೆ, ಹಸಿರು ಎಲೆ ಬರುತ್ತೆ.
ಜಾತಿನೇ ಹೇಗೆ?
ಇದು ಫುಲ್ ವೈಟ್ ಬರುತ್ತೆ. ಅಂದರೆ ಇದು ಒಂದು ಹನ್ನೆರಡು ಅಡಿ ಎತ್ತರ, ಹೆಚ್ಚು ಕಡಿಮೆ ಗೊನೆಗಳು ಒಂದು ಮೂರು ಫೀಟ್ ಲೆಕ್ಕ ಬರುತ್ತೆ, ಒಂದು ಮೂವತ್ತು ಕೆ ಜಿ ತೂಕ.
ಎಷ್ಟು ಉದ್ದ ಬೆಳೆಯುತ್ತೆ ಇದು? ಈಗ ನಿಮ್ಮಲ್ಲಿ ನೀವು ಇದನ್ನೆಲ್ಲ ಬೆಳೆದು ಏನು ಮಾಡ್ತೀರಾ
ಒಂದನೇದಾಗಿ ನಾನು ತಳಿ ಸಂರಕ್ಷಣೆಗೋಸ್ಕರ ಮಾಡಿರೋದು, ಕಸ್ಟೋಡಿಯನ್ ಫಾರ್ಮರ್ ಅಂತ ಕಳಿಸ್ಕೊಂಡಿರೋದು. ಪ್ಲ್ಯಾಂಟ್ ಜಿನೋಮ್ ಸೇವಿಯರ್ ಅವಾರ್ಡ್ ಕೂಡ ನನಗೆ ದಿಲ್ಲಿ ಒಳಗೆ ಕೊಟ್ಟಿದ್ದಾರೆ ತಳಿ ಸಂರಕ್ಷಣೆಗೋಸ್ಕರ. ಆನಂತರ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಏನು ಈಗ ಕೆಲವೊಂದು ತಳಿಗಳು ಮುಂದೆ ನಶಿಸಿ ಹೋಗ್ತಾ ಇರುತ್ತೆ, ಮತ್ತು ಇದರಿಂದ ನಮಗೆ ಲಾಭ ಕೂಡ ಇದೆ. ನಾವು ಕಂದುಗಳನ್ನು ನೂರು ರೂಪಾಯಿಂದ ಹಿಡಿದು ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ಒಂದು ಜಾತಿಯನ್ನು ಮಾರ್ತೇವೆ. ಈಗ ಉದಾಹರಣೆಗೆ ನನ್ನ ಈಗ ಹದಿನೆಂಟುನೂರು ತಳಿಗಳಲ್ಲಿ ನಾನು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಏನು ದುಡಿತಾರೋ ಅದು ನಾಲ್ಕಿಂತ ಹೆಚ್ಚು ನಾನು ಕೃಷಿಯಲ್ಲೇ ದುಡಿತೇನೆ. ಮತ್ತು ನನ್ನ ಫಾರ್ಮ್ ವಿಸಿಟಿಗೆ ಬಂದವರಿಗೆ ಹಣ ಚಾರ್ಜ್ ಏನು ಮಾಡಲ್ಲ, ಮೆಂತಾಗಿ ಅವರಿಗೆ ಟೀ ಕೊಟ್ಟು ಕಳಿಸ್ತೇನೆ.
ಸರ್? ನಿಮ್ಮ ಫಾ ತೋಟ ಎಲ್ಲಿ ಬರುತ್ತೆ?
ನಮ್ಮದು ಯಲ್ಲಾಪುರ ತಾಲೂಕು, ಕನ್ನೂರು ಹೆಗ್ಗರಣಿ ಗ್ರಾಮ, ಕಾನಕೊಡ್ಲು ಅಂತ ಹಳ್ಳಿ, ಸಿರ್ಸಿಯಿಂದ ನಿಯರ್ ಆಗುತ್ತೆ, ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ.
ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
ಒಂಬೈನೂರ ನಲವತ್ತ್ನಾಲ್ಕು ಎಂಟುನೂರ ಇಪ್ಪತ್ತ್ಮೂರು ತೊಂಬತ್ತ್ಮೂರು ಎಪ್ಪತ್ತೆರಡು, ಇನ್ನೊಂದು ನಂಬರು ತೊಂಬತ್ತ್ಮೂರು ಎಪ್ಪತ್ತೊಂಬತ್ತು ಹದಿಮೂರು ಎಂಬತ್ತಾರು ಎಂಬತ್ತೆರಡು.
ಸೊ ಯಾವ ಟೈಮಲ್ಲಿ ಬಂದರೆ ಬಾಳೆ ನೋಡ್ಬೋದು ನಿಮ್ಮ ತೋಟದಲ್ಲಿ?
ಅಂದರೆ ಸೀಸನ್ ಅಂತ ಇಂಥ ಟೈಮ್ ಅಂತ ಇಲ್ಲ. ನಮ್ಮದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಂಗನ ಕಾಟ ತುಂಬ ಜಾಸ್ತಿ. ನಾವು ಅದಕ್ಕೆ ರಕ್ಷಾ ಕವಚವಾಗಿ ಗೋ ಗ್ರೋ ಬ್ಯಾಗನ್ನು ಹಾಕ್ಕೊಳ್ತೇವೆ. ಒಮ್ಮೊಮ್ಮೆ ನಾವು ಈ ಥರ ಹೊರಗಡೆ ಫಂಕ್ಷನ್ನಿಗೆ ತಳಿಯನ್ನು ಪರಿಚಯಿಸಲಿಕ್ಕೆ ಬಂದರೆ ಹತ್ತು ಕೊನೆ ಇರೋದು ಐದು ಕೊನೆ ಕೂಡ ಆಗ್ಬೋದು. ನೀವು ಯಾವ ಟೈಮಿಗೆ ಬಂದರೂ ಒಂದು ಇಪ್ಪತ್ತ್ಮೂರು ಜಾತಿ ಕೊನೆ ಹಾಕ್ಕೊಂಡಿರುತ್ತೆ.
ಸೊ ಯಾವ ಪದ್ಧತಿಯಲ್ಲಿ ಬೆಳಿತೀರಾ ನೀವು ಇದನ್ನೆಲ್ಲ?
ನಾವೆಲ್ಲ ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆಯುವಂಥದ್ದು.
ಸೊ ಅಲ್ಲ, ಸಾವಯವ ಪದ್ಧತಿ ಏನಾದರೂ ಅದು ಬಳಸ್
ಇಲ್ಲ ಇಲ್ಲ, ಪ್ಯೂರ್ ಆರ್ಗ್ಯಾನಿಕ್ಕು. ಆರ್ಗ್ಯಾನಿಕ್ಕಲ್ಲಿ ರೆಡಿಮೇಡ್ ಆರ್ಗ್ಯಾನಿಕ್ ಯೂಸ್ ಮಾಡ್ತೇನೆ. ಡಿ ಎನ್ ಸಿ ನೈಂಟಿ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ, ಅದನ್ನ ಯೂಸ್ ಮಾಡ್ತೇನೆ. ರಿಸಲ್ಟ್ ಚೆನ್ನಾಗಿದೆ, ಗೊನೆಗಳ ಗಾತ್ರವೂ ಚೆನ್ನಾಗಿ ಬರುತ್ತೆ.
ಓಕೆ. ಸೊ ಈ ಹಣ್ಣುಗಳನ್ನೆಲ್ಲೂ ಮಾರ್ತಾ ಇಲ್ಲ ನೀವು ಹಣ್ಣುಗಳನ್ನ?
ಯಾವುದು ಹಣ್ಣನ್ನು ನಮ್ಮ ಫಾರ್ಮಿಗೆ ಬಂದವರೇ ಕೊನೆ ತಗೊಂಡೋಗ್ಬಿಡ್ತಾರೆ, ಮಾರ್ಕೆಟಿಗೆ ಕೊಡಲಿಕ್ಕಾಗಲ್ಲ.
ಓಕೆ.
ಇದು ಇದು ನೋಡಿ ಲೇಟೆಸ್ಟಾಗಿ ಪ್ಲಾಸ್ಟಿಕ್ ಬಾಳೆ ಅಂತ. ಬಾಳೆಯನ್ನು ಬೆಳೆದು ಜೀವನ ಮಾಡುವಂಥವರಿಗೆ ಈ ಬಾಳೆ ಉತ್ತಮ ಆಗ್ಬೋದೇನೋ ಅಂದ್ಕೊಂಡಿರೋದು. ಭಾಳಷ್ಟು ಸಸಿಗಳೆಲ್ಲ ಇಲ್ಲ, ಒಂದು ಇಪ್ಪತ್ತು ಮೂವತ್ತಾದರೆ ಕೊಡ್ಬೋದು. ಇದು ಎಲೆ ಬೇಗನೆ ಹಿಂಗೆ ಪಟ್ಟಂತ ಹರಿಯಲ್ಲ, ಗಟ್ಟಿ ಬರುತ್ತೆ, ಎರಡು ದಿವಸ ಆದರೂ ಬಾಡಲ್ಲ.
ಸೊ ಇದು ಎಲೆ ಥರ ಉಪಯೋಗಿಸ್ಬೋದಾ ಇದನ್ನು?
ಆ ಎಲೆಗಾಗಿ ಉಪಯೋಗಿಸುವಂಥದ್ದು.
Okay, thank you.
Thank you.